ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat Bengaluru ನಿವಾಸಿಗಳಿಗೆ ಮಾತ್ರ. ಫ್ರೆಂಡ್, ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ನಾವು ಒನ್ ಬಿ ಎಚ್ ಎ ಫ್ಲ್ಯಾಟಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀವಿ, ನಮ್ಮದು ಬಿ ಪಿ ಎಲ್ ಕಾರ್ಡ್ ಇಲ್ಲ, ಅರ್ಜಿ ಹಾಕ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಇನ್ನೊಬ್ಬರು ನಮಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಸರ್, ನಮಗೆ ಎ ಪಿ ಎಲ್ ಕಾರ್ಡ್ ಇದೆ, ನಾವು ಅರ್ಜಿ ಸಲ್ಲಿಸ್ಬೋದಾ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡು, ಈಗ ಬಿ ಪಿ ಎಲ್ ಕಾರ್ಡು ಇಲ್ದವ್ರಿಗೆ ಮತ್ತು ಎ ಪಿ ಎಲ್ ಕಾರ್ಡ್ ಇರೋರಿಗೆ ಅರ್ಜಿ ಸಲ್ಲಿಸ್ಬೋದಾ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲು ಸಬ್ಸ್ಕ್ರೈಬ್ ಆಗಿಲ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ನೋಡಿ, ಇದು ಈ ಸ್ಕೀಮು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಒಂದು ಸ್ಕೀಮು. ಮಿನಿಮಮ್ ಬೆಂಗಳೂರಿನಲ್ಲಿ ನೀವು ಐದು ವರ್ಷ ಮೇಲ್ಪಟ್ಟಿದ್ರೆ ಇದು ಅರ್ಹ ಇರ್ತೀರ. ನಿಮಗೆ ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಎ ಪಿ ಎಲ್ ಕಾರ್ಡ್ ಮೊದಲು ತಿಳಿಸ್ಬಿಡ್ತೀನಿ. ನೋಡಿ, ಎ ಪಿ ಎಲ್ ಕಾರ್ಡ್ ಇದ್ದರೂ ನೀವು ಆಪ್ಷನ್ ಅರ್ಜಿ ಸಲ್ಲಿಸ್ಬೋದು ಆ one B H A flat. ಯಾಕೆಂದರೆ ಇತ್ತೀಚೆಗೆ ಮೂ ಮೂರು ಲಕ್ಷ ಇನ್ಕಮ್ ಮಾಡಿದೆ. ಅಂದರೆ ಮುಂಚೆ ಒಂದೂವರೆ ಲಕ್ಷ ಇತ್ತು, ಬಟ್ ಈಗ ಮೂರು ಲಕ್ಷ ಇನ್ಕಮ್ ಇರೋರು ಸಹ ನೀವು ಅರ್ಜಿ ಹಾಕ್ಬೋದು ಅಂತ ಈಗ ತಿಳಿಸ್ತಾ ಇದೆ. ಅಂದರೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬಿ ಪಿ ಎಲ್ ಕಾರ್ಡ್ ಈಗ ಈ ಸದ್ಯಕ್ಕೆ ತಿಳಿಸ್ತಾ ಇರೋದು ಒಂದು ಲಕ್ಷದ ಇಪ್ಪತ್ತು ಇಪ್ಪತ್ತು ಸಾವಿರ ಒಳಗಡೆ ಬಿ ಪಿ ಎಲ್ ಕಾರ್ಡಲ್ಲಿ ಹೋಲ್ಡರ್ ಬರ್ತಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೇಲ್ಪಟ್ಟವರೆಲ್ಲ ಎ ಪಿ ಎಲ್ ಕಾರ್ಡ್ಗೆ ಬರ್ತಾರೆ. ಅಂದರೆ ಇಲ್ಲಿ ಸರ್ಕಾರ ತಿಳಿಸ್ತಾ ಇರೋದು ಮಿನಿಮಮ್ಮು ಮೂರು ಲಕ್ಷ ಜನ ಇಲ್ಲಿ ಇದ್ದರೂ ನೀವು ಅರ್ಜಿ ಸಲ್ಲಿಸ್ಬೋದು. ಅಂದರೆ ಎ ಪಿ ಎಲ್ ಕಾರ್ಡ್ ಇದ್ದರೂ ನೀವು ಸದ್ಯಕ್ಕೆ ಈಗ ಅರ್ಜಿ ಹಾಕ್ಬೋದು. ಅಂದರೆ ಮೇನ್ ಪಾಯಿಂಟ್ ಇಲ್ಲಿ ಏನಪ್ಪ ಅಂದರೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಜಾಸ್ತಿ ಆಗುತ್ತೆ. ಎ ಪಿ ಎಲ್ ಕಾರ್ಡನ್ನು ನೀವು ಅಪ್ಲೈ ಮಾಡಿ, ಏನು ತೊಂದರೆ ಏನಿಲ್ಲ. ರೇಷನ್ ಕಾರ್ಡ್ ನಂಬರು ನಿಮ್ಮದು ಚಾಲ್ತಿಯಲ್ಲಿ ಇರಬೇಕು. ಎ ಪಿ ಎಲ್ ಕಾರ್ಡು ನೀವು ಸುಮ್ಮನೆ ಯೂಸ್ ಮಾಡ್ದಂಗೆ ಸುಮ್ಮನೆ ಮನೆ ಇಟ್ಕೊಂಡು ಒಂದು ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಆ ಥರ ಇದ್ದಾದಮೇಲೆ ನೀವು ಅಪ್ಲೈ ಮಾಡಿದ್ರೆ ಆ ಕಾರ್ಡು ಚಾಲ್ತಿಯಲ್ಲಿ ಇರಬೇಕು. ನೀವು ಏನಾದ್ರು ತಗೊಳ್ಳೋದಾಗಲಿ ಈ ಥರ ಚಾಲ್ತಿಯಲ್ಲಿದ್ದರೆ ನಿಮಗೆ ಅದು ಎ ಪಿ ಎಲ್ ಕಾರ್ಡು ನಿಮಗೆ ಅಪ್ಲೈ ಮಾಡಿದ್ರೆ ನಿಮಗೆ ಸಿಕ್ಕೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಸರ್ಕಾರ ಮೂರು ಲಕ್ಷವರೆಗೂ ಇಲ್ಲಿ ಇನ್ಕಮ್ ಮಾಡಿದೆ, ಹಾಗಾಗಿ ನಿಮಗೆ ಎ ಪಿ ಎಲ್ವರೆಗೂ ಸಿಕ್ಕೋ ಚಾನ್ಸಸ್ ಇರುತ್ತೆ. ಫ್ರೆಂಡ್, ಈಗ ಬಿ ಪಿ ಎಲ್ ಕಾರ್ಡು ಅವ್ರಿಗೇನು ತೊಂದರೆ ಇಲ್ಲ. ಬಿ ಪಿ ಎಲ್ ಕಾರ್ಡು, ಅಂತ್ಯೋದಯ ಕಾರ್ಡು ಇವರಿಗೆಲ್ಲ ಏನು ತೊಂದರೆ ಇಲ್ಲ, ನೇರವಾಗಿ ಅರ್ಜಿ ಸಲ್ಲಿಸ್ಕೋಬೋದು ಅಂತ ಹೇಳ್ಬೋದು. ಇನ್ನು ಬಿ ಪಿ ಎಲ್ ಕಾರ್ಡ್ ಇಲ್ದವ್ರಿಗೆ ನಾನು ಎಷ್ಟು ಕೇಳಿರೋದು, ಬಿ ಪಿ ಎಲ್ ಕಾರ್ಡ್ ಇಲ್ದವ್ರು ನಾವು ಅರ್ಜಿ ಸಲ್ಲಿಸ್ಬೋದಾ ಅಂತ ಕೇಳಿದ್ರೆ, ನೋಡಿ, ಬಿ ಪಿ ಎಲ್ ಕಾರ್ಡ್ ಇಲ್ದವರು ಇಲ್ಲಿ ಅರ್ಜಿ ಹಾಕೋಕ್ಕಾಗಲ್ಲ. ಯಾಕೆಂದರೆ ಬಿ ಪಿ ಎಲ್ ಕಾರ್ಡು ಎ ಪಿ ಎಲ್ಲು ಇಲ್ಲ, ಬಿ ಪಿ ಎಲ್ ಕಾರ್ಡು ಇಲ್ಲ, ಏನೂ ಇಲ್ಲ, ನಾವು ಅರ್ಜಿ ಸಲ್ಲಿಸ್ಬೋದಾ ಅಂದರೆ ಖಂಡಿತವಾಗಿ ಅರ್ಜಿ ಸಲ್ಸೋಕ್ಕಾಗಲ್ಲ. ಯಾಕೆಂದರೆ ಒಂದು ಆಪ್ಷನ್ ಇರುತ್ತೆ. ನೀವು ಮುಂಚೆ ಥರ ಅರ್ಜಿಯಲ್ಲಿ ಎಲ್ಲ ಹಾಕ್ಬಿಟ್ಟು ಕೊಡೋದಲ್ಲ. ಒಂದು ಅಪ್ಲಿ ಕಾರ್ಡ್ ನಂಬರ್ ಇರುತ್ತೆ, ರೇಷನ್ ಕಾರ್ಡ್ ನಂಬರು ಕೇಳುತ್ತೆ ಅದು. ಆವಾಗ ರೇಷನ್ ಕಾರ್ಡ್ ನಂಬರ್ ನೀವು ಫೀಲ್ಡಲ್ಲಿ ಮಾಡಲಿಲ್ಲ ಅಂದರೆ ಅಲ್ಲಿ ಮ ಅರ್ಜಿ ಮೂವ್ನೇ ಆಗಲ್ಲ, ಅಲ್ಲಿಗೆ ಸ್ಟ್ರಕ್ ಆಗಿರುತ್ತೆ. ಯಾಕೆಂದರೆ ಅದು ಫಿಲಪ್ ಆದ ನಂತರ, ರೇಷನ್ ಕಾರ್ಡ್ ನಂಬರ್ ಹೊಡೆದ ನಂತರ ಅದು ಮುಂದಕ್ಕೆ ಆಪ್ಷನ್ ಹೊಡೋದು. ಹಂಗಾಗಿ ಇದು ಅರ್ಜಿನಲ್ಲಿ ನಿಮಗೆ ಪೂರ್ಣ ಆಗಲ್ಲ. ಅದು ಎಷ್ಟು ಬಂದು ನಿಂತಿರೋ ಅರ್ಧಕ್ಕೆ ಬಂದಿದೆ ಅಷ್ಟಕ್ಕೆ ಸ್ಟ್ರಕ್ ಆಗಿರುತ್ತೆ. ಹಾಗಾಗಿ ನೀವು ನಂಬರ್ ಇರಲೇಬೇಕಾಗುತ್ತೆ. ನಿಮ್ಮ ಎ ಪಿ ಎಲ್ ಕಾರ್ಡವರು ನೀವು ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸರ್ಕಾರ ಈಗ ಮೂರು ಲಕ್ಷ ಜನ ಇನ್ಕಮ್ ಮಾಡಿದೆ ಅಂತಲೇ ನಾವು ತಿಳಿಸ್ತೀವಿ. ಫ್ರೆಂಡ್, ಇಷ್ಟು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒನ್ ಬಿ ಎಚ್ ಫ್ಲ್ಯಾಟಲ್ಲಿ ಅರ್ಜಿ ಹಾಕೋಂಥವ್ರು ಏನು ತೊಂದರೆ ಇಲ್ಲ, ನೀವು ಹಾಕ್ಕೋಬೋದು. ಅದು ಸರ್ಕಾರ ಡಿಸೈಡ್ ಮಾಡುತ್ತೆ, ನಿಮಗೆ ಎನ್ಕ್ವೈರಿ ಮಾಡುತ್ತೆ. ಎನ್ಕ್ವೈರಿ ಮಾಡಾದಮೇಲೆ ನಿಮಗೆ ಓಕೆ ಮಾಡೋದು. ಅದು ಅಂಥಗನ ಏನಿಲ್ಲ, ಆ ಸರ್ಕಾರ ಡಿಸೈಡ್ ಮಾಡಿ ನಿಮಗೆ ಸಿಕ್ಕರು ಸಿಕ್ಬೋದು. ಎ ಪಿ ಎಲ್ ಕಾರ್ಡವರು ಹೋಗಿ ಅಪ್ಲೈ ಮಾಡೋ ಅಂಥವ್ರು ಮಾಡ್ಬೋದು ಅಂತ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.